ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಎಸ್ ಆರ್ ಕೆ ಇಂಟೀರಿಯರ್ಸ್ ಚಿಂತಾಮಣಿ. ಚಿಂತಾಮಣಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ U V marble sheets insulation square feet ಕೇವಲ ನೂರ ಎಪ್ಪತ್ತರಿಂದ ಪ್ರಾರಂಭ. ಪೇಂಟು ಪಟ್ಟಿ ಇಲ್ಲದೆ ಡೈರೆಕ್ಟ್ ಗೋಡೆಗೆ ಇನ್ಸ್ಟಾಲ್ ಮಾಡಬಹುದು ಹಾಗೂ ಪದೇ ಪದೇ ಪೇಂಟಿಂಗ್ ಮಾಡಿಸುವ ಅವಕಾಶವಿರುವುದಿಲ್ಲ. ಲೋ ಮೇಂಟೆನೆನ್ಸ್. ಗ್ರಾಹಕರಿಗೆ ಅನುಕೂಲವಾಗುವ ಅತಿ ಕಡಿಮೆ ಬೆಲೆಯಲ್ಲಿ ಮನೆ ಹಾಗೂ ಇಂಟೀರಿಯರ್ಸ್ಗೆ ಸಂಬಂಧಿಸಿದ ಎಲ್ಲ ಕೆಲಸಗಳನ್ನು ಮಾಡಿಕೊಡುತ್ತೇವೆ. ನಮ್ಮಲ್ಲಿ U V marble sheets, three D marble, vertical glass, false ceiling, stone panels, modular kitchen, wardrobe, T V unit, hydraulic bed furniture ಹಾಗೂ ಮನೆಗೆ ಸಂಬಂಧಿಸಿದ ಎಲ್ಲ ರೀತಿಯ ಕೆಲಸಗಳನ್ನು ಮಾಡುತ್ತೇವೆ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ಎಸ್ ಆರ್ ಕೆ ಇಂಟೀರಿಯರ್, ಚೇಳೂರು ರಸ್ತೆ, ಮೂರನೇ ಕ್ರಾಸ್, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಏಳು ಸೊನ್ನೆ ಒಂದು ಒಂಬತ್ತು ಐದು ನಾಲ್ಕು ಒಂಬತ್ತು ಎರಡು ಒಂಬತ್ತು ಐದು. ನಟ ಚಿರಂಜೀವಿ ಸಂಘದ ರಾಷ್ಟ್ರೀಯ ಯುವತ ಅಧ್ಯಕ್ಷರ ವಿರುದ್ಧ ತಿರುಗಿ ಬಿದ್ದಿರುವ ವಿವಿಧ ಪದಾಧಿಕಾರಿಗಳು. ಅಖಿಲ ಭಾರತ ಚಿರಂಜೀವಿ ಯುವತ ರಾಷ್ಟ್ರೀಯ ಅಧ್ಯಕ್ಷರಾದ ಚಿಂತಾಮಣಿಯ ಸತ್ಯನಾರಾಯಣ ಮಹೇಶ್ರವರು ಜಿಲ್ಲೆ ಮತ್ತು ತಾಲೂಕು ತಂಡವನ್ನು ಕಡೆಗಣಿಸುತ್ತಿರುವ ಬಗ್ಗೆ ಅವರ ವಿರುದ್ಧ ತಿರುಗಿ ಬಿದ್ದಿರುವ ವಿವಿಧ ಪದಾಧಿಕಾರಿಗಳು ಸಾಮೂಹಿಕ ರಾಜೀನಾಮೆಗೆ ಮುಂದಾಗಿದ್ದಾರೆ. ಅವರು ಚಿಂತಾಮಣಿ ನಗರದ ಪತ್ರಕರ್ತರ ಭವನದಲ್ಲಿ ಇಂದು ಪತ್ರಿಕಾಗೋಷ್ಠಿ ನಡೆಸಿದ ವಿವಿಧ ಪದಾಧಿಕಾರಿಗಳ ಸಂದರ್ಭದಲ್ಲಿ ಮಾತನಾಡಿದ ಚಿಕ್ಕಬಳ್ಳಾಪುರ ಅಖಿಲ ಕರ್ನಾಟಕ ಚಿರಂಜೀವಿ ಯುವತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಸಿ ವಿ ನಾಗರಾಜ್ರವರು, ಸಂಘದ ವಿವಿಧ ಪದಾಧಿಕಾರಿಗಳು ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ಚಿಂತಾಮಣಿಯಲ್ಲಿ ಚಿರಂಜೀವಿರವರ ಹೆಸರಿನಲ್ಲಿ ಅನೇಕ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ನಿರ್ವಹಿಸುತ್ತಿದ್ದು, ಅದರ ಜೊತೆಗೆ ಅನೇಕ ರಕ್ತದಾನ ಶಿಬಿರಗಳನ್ನು ನಿರ್ವಹಿಸಿದ್ದು, ಸದರಿ ಸಂಘದ ಸದಸ್ಯರನ್ನು ಕಡೆಗಣಿಸಿ ಅವರಿಗೆ ಬೇಕಾಗಿರುವ ಕೆಲವು ವ್ಯಕ್ತಿಗಳನ್ನು ಮೆಗಾ ಈವೆಂಟ್ಗಳಲ್ಲಿ ಬಿಂಬಿಸುತ್ತಿರುವ ಚಿರಂಜೀವಿ ಯುವತ ರಾಷ್ಟ್ರೀಯ ಅಧ್ಯಕ್ಷರಾದ ಚಿಂತಾಮಣಿಯ ಸತ್ಯನಾರಾಯಣ ಮಹೇಶ್ರವರ ಧೋರಣೆ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಕರೋನಾ ಎರಡನೇ ಅಲೆಯಲ್ಲಿ ಆಕ್ಸಿಜನ್ ಸಿಲಿಂಡರ್ಗಳ ವಿತರಣೆ ಸಂಘದ ಸದಸ್ಯರೆಲ್ಲ ಮಾಡಿದರೆ, ಹೈದರಾಬಾದಿನಲ್ಲಿ ನಡೆದ ಸನ್ಮಾನ ಕಾರ್ಯಕ್ರಮಕ್ಕೆ ಮಹೇಶ್ರವರು ಸೇವೆ ಸಲ್ಲಿಸಿದವರನ್ನು ಬಿಟ್ಟು ಬೆಂಬಲಿಗರನ್ನು ಕರೆದುಕೊಂಡು ಹೋಗಿದ್ದಾರೆಂದು ದೂರಿದರು. ಅನೇಕ ರಕ್ತದಾನ ಶಿಬಿರಗಳನ್ನು ನೆರವೇರಿಸುತ್ತಿದ್ದರೂ ಸಹ ಇದುವರೆಗೂ ಯಾವುದೇ ರೀತಿಯ ಪ್ರಶಂಸೆ ಪತ್ರವನ್ನು ಸಂಘದ ಯಾವ ಸದಸ್ಯರಿಗೂ ನೀಡಿರುವುದಿಲ್ಲ. ರಕ್ತದಾನ ಶಿಬಿರಗಳಿಗೆ ಸಂಬಂಧಿಸಿದಂತೆ ಆಂಧ್ರ ಮತ್ತು ತೆಲಂಗಾಣ ರಾಜ್ಯದ ಅಭಿಮಾನಿಗಳಿಗೆ ತೆಲಂಗಾಣದ ರಾಜ್ಯಪಾಲರಿಂದ ಅಭಿನಂದನೆಗಳು ಹಾಗೂ ಪ್ರಶಸ್ತಿ ಪತ್ರಗಳು, ಆದರೆ ಕರ್ನಾಟಕದ ಯಾವ ಅಭಿಮಾನಿಗೂ ಈ ಪ್ರಶಂಸೆ ಇಲ್ಲ ಎಂದರು.
ಈ ಎಲ್ಲ ವಿಚಾರಗಳಲ್ಲಿ ನಮ್ಮ ತಂಡದ ಸದಸ್ಯರನ್ನೊಂದು ಮುಂದಿನ ನಡೆಯಾಗಿ Chiranjeevi charitable trust, Chiranjeevi blood bank ಹೈದರಾಬಾದ್ನಲ್ಲಿ ನಮಗೆ ಬಂದಿರುವ ಪ್ರಶಸ್ತಿಗಳೆಲ್ಲ ವಾಪಸ್ ಕೊಟ್ಟು ನಾವು ಸಾಮೂಹಿಕವಾಗಿ ರಾಜೀನಾಮೆಯನ್ನು ಕೊಡಲು ಸಿದ್ಧ ಮಾಡಿಕೊಂಡಿರುವುದಾಗಿ ಹೇಳಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಅಖಿಲ ಕರ್ನಾಟಕ ಚಿರಂಜೀವಿ ಚಿಕ್ಕಬಳ್ಳಾಪುರ ಅಧ್ಯಕ್ಷರಾದ ರಮೇಶ್, ಕರ್ನಾಟಕ ಸ್ಟೇಟ್ ರಾಮಚರಣ್ ಯುವಸೇನಾ ರಾಜ್ಯಾಧ್ಯಕ್ಷರಾದ ಮಾರ್ಟಿನ್, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಪ್ರಪಂಚ ಚಿರಂಜೀವಿ ಯೂತ್ ಅಧ್ಯಕ್ಷರಾದ ಪುರುಷೋತ್ತಮ್, ಆನೇಕಲ್ಲು ಕರ್ನಾಟಕ ರಾಜ್ಯ ಚಿರಂಜೀವಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಮುನಿರಾಜು ಸೇರಿದಂತೆ ಗೌರಿಬಿದನೂರಿನ ಶ್ರೀಧರ್, ಬಾಗೇಪಲ್ಲಿ ಸುರೇಶ್, ದಿಬ್ಬೂರಳ್ಳಿಯ ಸದಾನಂದ, ಬೆಂಗಳೂರಿನ ಮುರುಘಾ ಗೋವಿಂದ ಸ್ವಾಮಿ ಸೇರಿದಂತೆ ಇತರೆ ಪದಾಧಿಕಾರಿಗಳು ಮತ್ತು ಮೆಗಾ ಅಭಿಮಾನಿಗಳು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ಸೊ ಮೊದಲಿಗೆ ಸೊ ನಾವು ಸುಮಾರು ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಚಿಂತಾಮಣಿಯಲ್ಲಿ ಚಿರಂಜೀವಿ ಅಭಿಮಾನಿಗಳ ಸಂಘವನ್ನು ಕಟ್ಕೊಂಡು ಅವರ ಒಂದು ಹೆಸರಲ್ಲಿ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ ಮತ್ತು ಚಿರಂಜೀವಿ ಫ್ಯಾಮಿಲಿ ಯಾವುದೇ ಒಂದು ಹೀರೋ ಒಂದು ಬರ್ತ್ಡೇಗೆ ನಾವು ಸುಮಾರು ಒಂದು ಅವರ ಒಂದು ಕಟೌಟ್ಗಳು ಕಟ್ಟೋದಾಗಲಿ, ಹಾರಗಳಾಗೋದಾಗಲಿ, ಥಿಯೇಟರ್ಗಳಲ್ಲಿ ಹಂಗಾಮ ಮಾಡೋದಾಗಲಿ, ಇವೆಲ್ಲ ಅಲ್ದಿರ ಕೂಡ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ಚಿಂತಾಮಣಿಯಲ್ಲಿ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಸೊ ಅದರಲ್ಲಿ ಮುಖ್ಯವಾಗಿ ರಕ್ತದಾನ ಶಿಬಿರಗಳು. ಇದುವರೆಗೂ ಒಂದು ಹತ್ತು ರಕ್ತದಾನ ಶಿಬಿರಗಳನ್ನು ನಾವು ಆಯೋಜನೆ ಮಾಡಿದ್ದೀವಿ. ನಿರಂತರವಾಗಿ ಆಂಧ್ರ ಮತ್ತು ತೆಲಂಗಾಣದಲ್ಲೂ ಕೂಡ ಕೂಡ ಚಿರಂಜೀವಿ ಹೆಸರಲ್ಲಾಗಲಿ, ರಾಮಚರಣ್ ಹೆಸರಲ್ಲಾಗಲಿ, ಪವನ್ ಕಲ್ಯಾಣ್ ಹೆಸರಲ್ಲಾಗಲಿ ರಕ್ತದಾನ ಶಿಬಿರಗಳು ಮಾಡಿದ್ರೆ ನಮ್ಮ ಚಿಂತಾಮಣಿಯಲ್ಲಿ ಆದಷ್ಟು ಬ್ಲಡ್ ಯೂನಿಟ್ಸನ್ನು ಆಗೋದಿಲ್ಲ. ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರೆ ನೂರು ಯೂನಿಟು, ನೂರೈವತ್ತು ಯೂನಿಟು, ಇನ್ನೂರು ಯೂನಿಟು, ಇನ್ನೂರೈವತ್ತು ಯೂನಿಟು, ಮುನ್ನೂರು ಯೂನಿಟ್ವರೆಗೂ ರೀಚ್ ಆಗಿರೋ ಒಂದು ನಿದರ್ಶನಗಳು ನಮ್ಮ ಚಿಂತಾಮಣಿಯಲ್ಲಿ ತೋರಿಸಿದ್ದೀವಿ. ಅದಕ್ಕೆ ನಿದರ್ಶನವಾಗಿ ನೋಡಿ, ನಮಗೆ ಬಂದಿರೋ ಈ ಒಂದು ಅವಾರ್ಡ್ಸನ್ನೆಲ್ಲ ಕೂಡ ನೀವು ನೋಡ್ಬೋದಾಗುತ್ತೆ. ಇಷ್ಟೆಲ್ಲ ಸೇವೆ ಕಾರ್ಯಕ್ರಮಗಳ ಜೊತೆಗೆ ಮತ್ತೆ ಯಾರಾದರೂ ಬ್ಲಡ್ಡು ಬೇಕು ಅಂತಂದರೆ ಅವ್ರಿಗೆ ವಾರಕ್ಕೆ ಅಟ್ಲೀಸ್ಟ್ ಒಂದು ನೂರು ಜನಕ್ಕಾದರೂ ಕೂಡ ನಮ್ಮ ಸಂಘದ ವತಿಯಿಂದ ಇಡೀ ರಾಜ್ಯದಲ್ಲಿ, ಅದು ಚಿಕ್ಕಬಳ್ಳಾ ಚಿಕ್ಕಬಳ್ಳಾಪುರ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಎಲ್ಲಾದರೂ ಆಗಿರ್ಬೋದು, ನಾವು ವ್ಯವಸ್ಥೆಗಳನ್ನು ಮಾಡಿ ನಿರಂತರವಾಗಿ ಚಿರಂಜೀವಿ ಅವರ ಇನ್ಸ್ಪಿರೇಷನ್ ತಗೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ನಾವು ಕೆಲಸ ಮಾಡ್ತಾ ಇದ್ರು ಇದು ನಾಗರಾಜ್ ಒಬ್ಬರೇ ಮಾಡ್ತಾ ಇಲ್ಲ, ನಾಗರಾಜ್ ತಂಡ. ಇದರ ಒಂದು ಕ್ರೆಡಿಟು ಪ್ರತಿಯೊಬ್ಬ ನಮ್ಮ ತಂಡದ ಸದಸ್ಯರಿಗೂ ಸೇರಬೇಕಾಗುತ್ತೆ. ಇಷ್ಟೆಲ್ಲ ನಾವು ಸಮಾಜ ಸೇವೆ ಮಾಡ್ತಾ ಇದ್ರು ಕೂಡ ಮಾಡೋಕ್ಕಾಗಲಿ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಮಹೇಶ್ ಅಣ್ಣನವರು ಏನು ಅವ್ರ ಕೈಗಳ ಕೆಲಸ ಮಾಡ್ತಾರೆ, ಅವ್ರು ಮಾತ್ರ ಒಳ್ಳೆ ಒಳ್ಳೆ ಇವೆಂಟ್ಗಳಲ್ಲಿ ಬಿಂಬಿಸೋದನ್ನು ನಮಗೆ ನೋವನ್ನು ಕೊಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ತ್ರಿಬಲ್ ಇವೆಂಟ್ ಆದಾಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಯಾರ್ಯಾರು ಬೇಕೋ ಅವರು ಪಾಸ್ಗಳು ಬಂದಾಗ ನಾನು ಅವ್ರನ್ನ ಕಳಿಸಿದ್ದೀನಿ.
ಖಂಡಿಸಿದ್ರೆ ಆಯ್ತು ಬಿಡಪ್ಪ, ಇನ್ನೊಂದು ಸರಿ ಆ ಥರ ಆಗಲ್ಲ, ನಡೆಯೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆದರೂ ನಮಗೇನು ಫೋಟೋ ಬೇಡ, ಇನ್ನೊಂದು ಬೇಡ, ಅನ್ನೊಂದು ಬೇಡ ಅನ್ನೋ ಒಂದು ವಿಚಾರದಲ್ಲಿ ಹೋದಾಗ ನಾವು ಜನರನ್ನ ಸೇವೆ ಮಾಡೋದೇ ನಮ್ಗೆ ತುಂಬ ಇಂಪಾರ್ಟೆಂಟ್ ಅಂತ ಮಾಡ್ತಾ ಇದ್ರು ಕೂಡ. ಸೊ ನಮಗೆ ಇದುವರೆಗೂ ಯಾವುದೇ ರೀತಿಯ ಚಿರಂಜೀವಿ ಹತ್ರ ಆಗಲಿ, ಚಿರಂಜೀವಿ ಬ್ಲಡ್ ಬ್ಯಾಂಕಲ್ಲಾಗಲಿ, ಇಲ್ಲ ರಾಮ್ ಚರಣ್ ಹತ್ರ ಆಗಲಿ ಒಂದೇ ಒಂದು ಅಪ್ರಿಷಿಯೇಷನ್ಸನ್ನು ನಮ್ಮ ತಂಡಕ್ಕೆ ಕೊಟ್ಟಿಲ್ಲ. ಇದರ ಉದ್ದೇಶ ಆದರೂ ಏನು? ಇಲ್ಲ ನಾವೇನು ಚಿರಂಜೀವಿ ಹೆಸರಲ್ಲಿ ಮಾಡ್ತಾ ಇಲ್ವಾ? ಇಲ್ಲ ಚಿರಂಜೀವಿ ಹೆಸರಲ್ಲಿ ಮಾಡ್ತಾ ಇರೋ ಸೇವೆ ನಿಮ್ಗೆ ಇಷ್ಟ ಆಗ್ತಾ ಇಲ್ವಾ ಹೇಳಿ. ಇಷ್ಟೆಲ್ಲ ಆದಮೇಲೆ ಕರೋನಾ ಎರಡನೇ ಅಲೆಯಲ್ಲಿ ಸೊ ನಮ್ಮ ತಂಡ ಒಂದು ಕೈಗೊಂಡಿರುವ ಕಾರ್ಯಕ್ರಮಗಳು, ಸೊ ನಿಮಗೆ ಇದೆಲ್ಲ ಮಾಹಿತಿ ಕೊಡ್ತೀನಿ. ಏನೇನು ಮಾಡಿದೆ ನಾವು ಅಂತಂದರೆ, ಮೊಟ್ಟ ಮೊದಲ ಬಾರಿಗೆ ಆಕ್ಸಿಜನ್ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಚಿಂತಾಮಣಿಯಲ್ಲೇ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ. ಆದರೆ ಈ ಆಕ್ಸಿಜನ್ ಸಿಲಿಂಡರ್ ಅವರವ್ರ ಫ್ಯಾಮಿಲಿ ರಿಲೇಷನ್ಸೇ ಜನನ ರೀಚ್ ಮಾಡೋಕ್ಕೆ ಹೋದಾಗ ನಮ್ಮ ತಂಡ ಎಲ್ಲರೂ ಕೂಡ ಅವ್ರ ಮನೆಗಳಿಗೆ ಹೋಗಿ ಅವರ ಆಕ್ಸಿಜನ್ ಸಿಲಿಂಡರ್ಸನ್ನು ಕೊಟ್ಟು ನಿಯರ್ಲಿ ಐವತ್ತೆರಡು ಜನ ಒಂದು ಪೇಷಂಟ್ಸನ್ನು ನಮ್ಮ ತಂಡದವರು ಸೇವೆ ಮಾಡಿಕೊಂಡ್ರು. ಆದರೆ ಈ ಆಕ್ಸಿಜನ್ ಸಿಲಿಂಡರ್ಸ್ ಮಾಡಿದಾಗ ಇದಕ್ಕೆ ಸಂಬಂಧಪಟ್ಟಂತೆ ಸನ್ಮಾನ ಕಾರ್ಯಕ್ರಮಗಳು ಆಂಧ್ರ ಪ್ರದೇಶದಲ್ಲಿ ಮಾತ್ರ ಆ ಫ್ಯಾನ್ಸ್ ಮಾತ್ರ ಕೊಟ್ಟರು, ತೆಲಂಗಾಣ ಫ್ಯಾನ್ಸ್ ಮಾತ್ರ ಕೊಟ್ಟರು. ಕರ್ನಾಟಕದ ಯಾವುದೇ ಒಂದು ಫ್ಯಾನ್ಗೆ ಒಂದು ಫ್ಯಾನ್ ಶೋ ಸಾರಿ ಕರೆಸು ಹೈದರಾಬಾದ್ ಕರೆಸಿ ಅವ್ರಿಗೆ ಯಾವುದೇ ರೀತಿಯ ಅಪ್ರಿಷಿಯೇಷನ್ಸನ್ನು ಕೊಟ್ಟಿಲ್ಲ. ಇದು ಧೋರಣೆ ಏನು? ನಂತರ ಅದೇ ಟೈಮಲ್ಲಿ ನಾವು ಒಂದು ಲಾಸ್ಟ್ ಇಯರ್ ಕೂಡ ನೂರ ಅರವತ್ತೆಂಟು ಚಿರಂಜೀವಿ ಅವರ ಬರ್ತ್ಡೇ ಮಾಡಿದಾಗ ನೂರ ಅರವತ್ತೆಂಟು ಬ್ಲಡ್ ಯೂನಿಟ್ಸನ್ನು ನಾವು ಕಲೆಕ್ಟ್ ಮಾಡಿದ್ವಿ. ಇದುವರೆಗೂ ನಮಗೆ ಚಿರಂಜೀವಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಒಂದೇ ಒಂದು ಅಪ್ರಿಷಿಯೇಷನ್ ಬಂದಿಲ್ಲ. ನಮ್ಮ ತಂಡದ ಯಾವುದೇ ಸದಸ್ಯರನ್ನ ಗುರುತಿಸ್ತಾ ಇಲ್ಲ. ಇದರ ಧೋರಣೆ ಏನು? ಸೊ ಅದಕ್ಕೆ ಈ ದಿನ ನಾವು ಪ್ರೆಸ್ ಮೀಟ್ ಮಾಡಿ ನಮ್ಮ ನೋವನ್ನು ಈ ರೀತಿ ವ್ಯಕ್ತಪಡಿಸ್ತಾ ಇದ್ದೀವಿ ಅಷ್ಟೇ ಬಿಟ್ಟರೆ ನಿಮ್ಮನ್ನು ಯಾವುದೇ ರೀತಿಯ ನಾವು ಇಲ್ಲಿ ಕಳ್ಸೋದಕ್ಕೆ ನಾವು ಮಾಡಿಲ್ಲ. ನಮ್ಮ ಸೇವೆನ ಗುರುತಿಸಿ ನೋಡಿ, ಇಲ್ಲಿ ಕೆಳಗಡೆ ಅವಾರ್ಡ್ಸ್ ಎಲ್ಲ ಇಟ್ಟಿದ್ದೀನಿ. International life saver award, Chiranjeevi ಹೆಸರಲ್ಲಿ ಇಂಟರ್ನ್ಯಾಷನಲ್ ಲೈಫ್ ಸೇವರ್ ಅವಾರ್ಡು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದ ಡಿ ವಿ ಸದಾನಂದ ಗೌಡ ಅವರು ನಮ್ಮನ್ನು ಹಾನರ್ ಮಾಡಿದ್ರು. ಅದಕ್ಕೆ ಒಂದು ಇಲ್ಲೇ ಇದೆ ನೋಡಿ, ಇಂಟರ್ನ್ಯಾಷನಲ್ ಲೈಫ್ ಸೇವರ್ ಅವಾರ್ಡ್. ಈ ಥರ ಚಿರಂಜೀವಿ ಹೆಸರಲ್ಲಿ ನಾವು ಇಷ್ಟು ಸೇವೆಗಳು ಮಾಡ್ತಾ ಇದ್ರು ಕೂಡ ಯಾಕೆ ನಮ್ಮನ್ನು ನೀವು ಕಡೆಗಣಿಸ್ತಾ ಇದ್ದೀರಾ ಅನ್ನೋ ಒಂದು ಪ್ರಶ್ನೆ ಮಾತ್ರ.
ಈ ಯಾವುದೇ ಸಂಘಟನೆಯಲ್ಲಿ ಈ ಥರ ಕೆಲಸ ಮಾಡೋಕ್ಕಾಗಲ್ಲ. ಯಾವ ಈಗ ನಮ್ಗೇನು ಚಿರಂಜೀವಿ ಅವರಿಂದ ಯಾವುದೇ ಒಂದು ರೂಪಾಯಿ ದುಡ್ಡು ಬರಲ್ಲ ನಮಗೆ. ನಾವು ಏನು ಮಾಡಿದ್ರೂ ನಮ್ಮ ಸ್ವಂತ, ಯಾಕಂದರೆ ಅವರು ನಮ್ಮ ಆರಾಧ್ಯ ದೈವ ಅಂತ. ನಮ್ಗೆ ಇದುವರೆಗೂ ಚಿರಂಜೀವಿ ಮೇಲೆ ಅದೇ ಇಷ್ಟ ಇದೆ, ನಮಗೂ ಅದೇ ಬೆಮೆ ಇದೆ. ಬಟ್ ಇಲ್ಲಿರೋ ಅಂಥ ರಾಜ್ಯ ರಾಷ್ಟ್ರೀಯ ಅಧ್ಯಕ್ಷರಾಗಲಿ, ರಾಜ್ಯ ಅಧ್ಯಕ್ಷರಾಗಲಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಲಿ, ಈ ಸ್ಟೇಟಲ್ಲಿರೋ ಎಲ್ಲ ಮೆಗಾ ಅಭಿಮಾನಿಗಳನ್ನು ತುಳಿತಾ ಇದ್ದಾರೆ. ತುಳಿತಾ ಇದ್ದಾರೆ ಅಂತ ಹೇಳಿದ್ರೆ, ಒಬ್ಬ ರಾಮಚರಣ್ ಮೈಸೂರಿಗೆ ಬಂದಾಗ, ಮೊನ್ನೆ ರಾಮಚರಣ್ ಮೈಸೂರಿಗೆ ಬಂದಾಗ ಅಟ್ಲೀಸ್ಟ್ ಒಂದು ಐವತ್ತು ಜನ ನೊಂದ ಅಭಿಮಾನಿಗಳು ಇರೋ ಹಾರ್ಡ್ ಕೋರ್ ಫ್ಯಾನ್ ಫ್ಯಾನ್ ಕರ್ಕೊಂಡು ಹೋಗಿ ಒಂದು ಫೋಟೋ ಕೊಡಿಸೋ ಯೋಗ್ಯತೆ ಯಾರಿಗೂ ಇಲ್ಲ. ಅವರು ಮಾತ್ರ ಹೋಗ್ಬೋದು, ಬರ್ಬೋದು. ಅವ್ರನ್ನ ಏನಾದರೂ ಪ್ರಶ್ನೆ ಮಾಡೋಕ್ಕೋದ್ರೆ ಏನು ಹೇಳ್ತಾರೆ, ನಾನು ಹೋದರೆ ನೀನು ಹೋಗೋದಂತಾರೆ. ನಾನು ಸುಮಾರು ವರ್ಷಗಳಿಂದ, ನಾನು ಹಲವಾರು ವರ್ಷ ಎರಡು ಸಾವಿರದ ಹದಿನಾರರಿಂದ ನಾನು ಸಂಘಟನೆಯಲ್ಲಿ, ಚಿರಂಜೀವಿ ಸಂಘಟನೆಯಲ್ಲಿ ಬರ್ತಾ ಇದ್ದೀನಿ, ದುಡಿತಾ ಇದ್ದೀನಿ. ಇದುವರೆಗೂ ಒಬ್ಬ ತಾಲೂಕು ಅಧ್ಯಕ್ಷನಾಗಿ ನಾನೇ ಹೋಗೋಕ್ಕಾಗಿಲ್ಲ. ನನ್ನ ಹಿಂದೆ ಬರೋ ಅಂಥ ಕಾರ್ಯಕರ್ತರು ನಾನೇ ಹೆಂಗೆ ಕರ್ಕೊಂಡು ಹೋಗೋಕ್ಕಾಗುತ್ತೆ? ಅದನ್ನು ಪ್ರಶ್ನೆ ಮಾಡಿದ್ರೆ ನಾವು ಯಾರು ಪ್ರಶ್ನೆ ಮಾಡೋದು ಬೇಡ, ನಮ್ಮನ್ನು ಯಾರು ಪ್ರಶ್ನೆ ಮಾಡಬಾರ್ದು ಅನ್ನೋ ಧೋರಣೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ರಾಜ್ಯಾಧ್ಯಕ್ಷರು ಈ ಮಹೇಶ್ ಅಣ್ಣ ಅವರು, ನಮ್ಮ ಜಿಲ್ಲೆಯವರೇ ಆಲ್ ಇಂಡಿಯಾ ಪ್ರೆಸಿಡೆಂಟ್ ಆಗಿದ್ದಕ್ಕೆ ನಮಗೆ ತುಂಬ ಸಂತೋಷ ಇತ್ತು. ಬಟ್ ಅವರು ಆಲ್ ಇಂಡಿಯಾ ಪ್ರೆಸಿಡೆಂಟ್ ಆಗಿ ಎರಡೂವರೆ ವರ್ಷ ಆಗಿದೆ. ಎರಡೂವರೆ ವರ್ಷದಲ್ಲಿ ಅವರ ಪ್ರೋಗ್ರೆಸ್ ಜೀರೋ. ನಾವೇನು ನಾವು ಚಿರಂಜೀವಿ ಅವರ ಆಸ್ತಿ ಕೇಳ್ತಾ ಇಲ್ಲ, ಹೋಗ್ಲಿ ನಾವು ಇಲ್ಲಿರೋ ಅಂಥ ನಾಯಕರ ನಿಮ್ಮ ದುಡ್ಡು ಕೊಡ್ರಿ ಅಂತ ಕೇಳ್ತಾ ಇಲ್ಲ. ನಮಗೆ ನಮ್ಮ ಹೀರೋ ಜೊತೆ ಒಂದು ಫೋಟೋ ತೆಗೆಸ್ಕೋಬೇಕು ಅಂತ ಒಂದು ಆಸೆ ನನ್ನಂಥ ಎಷ್ಟೋ ಲಕ್ಷಾಂತರ ಜನ ಅಭಿಮಾನಿಗಳಿಗೆ ಆ ಆಸೆ ಇದೆ, ಆ ಕೋರಿಕೆ ಇದೆ. ಆ ಒಂದನ್ನು ಈಡೇರಿಸೋದಕ್ಕೆ ಸುಮಾರು ವರ್ಷಗಳಾದ್ರೂ, ಇಪ್ಪತ್ತು ವರ್ಷಗಳಾದ್ರೂ ಆಗಲ್ಲ ಇದು. ಆದ್ದರಿಂದ ನಾವೇನು ಮಾಡ್ತಾ ಇದ್ದೀವಿ, ಇನ್ನು ಮೇಲೆ ಸೇವಾ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತೀವಿ. ಆದರೆ ಚಿರಂಜೀವಿ ಹೆಸರಲ್ಲಿ ಮಾಡೋದು ಬೇಡ. ನಾವು ಈ ಮೂಲಕ, ಈ ಪತ್ರಿಕಾಗೋಷ್ಠಿ ಮೂಲಕ ನಾವು ಈ ನಮ್ಮ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ನಾವು ಹೋಗೋಣ ಅಂತೇಳಿ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಸರ್, ನಾವು ಇಲ್ಲಿ ಕೇಳಿ ಪ್ರಯೋಜನ ಇಲ್ಲ. ಅಲ್ಲೋಗಿ ಇವೆಲ್ಲ ಬಿಟ್ಬಿಟ್ಟು ಧಿಕ್ಕಾರ ಕೂಗ್ದಾಗ ಅವ್ರಿಗೆ ಗೊತ್ತಾಗುತ್ತೆ ಅಷ್ಟೇ.
ಊಟದ ವ್ಯವಸ್ಥೆ ಇದೆ ಎಲ್ಲರೂ. ರಾಧಾಕೃಷ್ಣ, ಊಟದ ವ್ಯವಸ್ಥೆ ಇದೆ ಎಲ್ಲರೂ.
ಮಹೇಶಣ್ಣ ಅವರೆಲ್ಲ ಇಲ್ಲ.
ಒಂದು ನಿಮಿಷ.